ನಾವು ಆ ಸವಾಲ ಹಾಕೋದಿಲ್ಲ ಅಂತ ಹೇಳ್ಯಾವ್ರಿ ಸರ್. ಮತ್ತು ಇನ್ನೊಂದು ಏನು ರೀ, ನಿಮ್ಮನ್ನ ಏನು ಕೇಳಿದೇವು ನಾವು, ಎಲ್ಲಕ್ಕೆಲ್ಲ ಆಡಕ್ಕಂದ್ರೆ ನಾವು ಸವಾಲು ಹಾಕೋದಿಲ್ಲ ಎರಡನೇ ರೌಂಡಕ್ಕೆ. ನೀವು ಪೈಲೇದು ಏನು ನಿರ್ಣಯ ತೊಗೊಂಡ್ರೆ ಅದೇ ಪ್ರಕಾರ ಸವಾಲು ಹಾಕ್ತೀನ ಹಾಕ್ತೇವೆ ಅಂತ ಹೇಳ್ಯಾರ ನಾವು. ಮತ್ತು ಇಲ್ಲಿ ಬಂದು ಈ ನಮ್ನಿ ಮಾಡ್ರಿ ಹೆಂಗೆ ರೀ?
ನಿಮ್ಮ ನಿರ್ಣಯ ಕೇಳಿ ನಾವು ಮಾಡಕ್ಕೆ ಬಂದಿಲ್ಲ ಇಬ್ಬರದು. ಬೇಕಾದ್ರೆ ಹಾಡ್ಬೋದು, ಬೇಡಾದ್ರೆ ಬಿಡ್ಬೋದು.
ಓಕೆ.
ನಾವು ದವಿದವ್ರನ್ನ ಕೇಳಿದೀವಿ, ಒಟ್ರನ್ನು ಕೇಳಿದೀವಿ, ನಿಮ್ಮ ಕೈಯಾಗ ಚೀಟಿ ಕೊಟ್ಟದೀವಿ.
ನನ್ನ ಗಂಡಾಗ
ಹಾ ಹಾ, ನಿನ್ನ ಗಂಡಗ ಏನಾತವ?
ನನ್ನ ಮಾವಾಗ
ಹಾ, ಏನಾತು ನಿನ್ನ ಮಾವಗ?
ನನ್ನ ಗಂಡಗ ಇಲ್ಲ ಯವ್ವ ಸಾಮಾನ.
ಅವ್ವ ಎಲ್ಲಿ ಹೋದಾವ ಅವ?
ಹೋಗ್ಯಾವ.
ಕಳಿಸಾವು.
ಮಾಡಲಂಗ ಇವನ ಜೋಡಿ ಜೀವನ, ನನ್ನ ಮಾವಗ ಇಲ್ಲ ಯವ್ವ ಸಾಮಾನ, ಮಾಡಲಂಗ ಇವನ ಜೋಡಿ ಜೀವನ.
ನನ್ನ ಗಂಡಗ ನನ್ನ ಮೊಮ್ಮಗ, ನನ್ನ ಗಂಡಗ ಇಲ್ಲ ಯವ್ವ ಸಮಾನಾನ, ಹ್ಯಾಂಗ ಮಾಡಲಿ ಜೀವನ. ನನ್ನ ಗಂಡಗ ಇಲ್ಲ ಯವ್ವ ಸಮಾನಾನ, ಹ್ಯಾಂಗ ಮಾಡಲಿ ಜೀವನ.
ನನ್ನ ಮಾವಗ ಇಲ್ಲ ಯವ್ವ ಸಾಮಾನ, ಮಾಡಲೆಂಗ ಇವನ ಜೋಡಿ ಜೀವನ. ನನ್ನ ಗಂಡಗ ಇಲ್ಲ ಯವ್ವ ಸಾಮಾನ, ಮಾಡಲೆಂಗ ಇವನ ಜೋಡಿ ಜೀವನ.
ನನ್ನ ಗಂಡಗ ಇಲ್ಲ ಯವ್ವ ಸಮಾನಾನ, ಹ್ಯಾಂಗ ಮಾಡಲಿ ಜೀವನ. ಬಾಜು ಮಮಗ ಇಲ್ಲ ಯವ್ವ ಸಮಾನಾನ, ಹ್ಯಾಂಗ ಮಾಡಲಿ ಜೀವನ.
ನಮ್ಮ ಹೆಂಗಸೋರು ಒಗಿಲಕ್ಕ ಹೋಗಾನ, ನಿಮ್ಮ ಸಂಬನೆಂತೋ ನೋಡ್ಯಾನ.
ನಮ್ಮ ಹೆಂಗಸಾರವಾಗಿಲಕ್ಕ ಹೋಗಾನ, ನಿಮ್ಮ ಸಂಬ ನಿಂತ ನೋಡ್ಯಾನ.
ನಮ್ಮ ಹೆಣ್ಣು ಮಕ್ಕಳು, ನಮ್ಮ ಹೆಣ್ಣು ಮಕ್ಕಳು, ನಮ್ಮ ಹೆಣ್ಣು ಮಕ್ಕಳು ಒಗಿಲಾಕ ಹೋಗಾನ, ನಿಮ್ಮ ಸಂಬನೆಂತೋ ನೋಡ್ಯಾನ.
ಏನು ನಮ್ಮ ಹೆಣ ಮಕ್ಕಳ ಒಗಿಲಕ್ಕ ಹೋಗಾನ, ನಿಮ್ಮ ಶಂಬ ನಿಂತ ನೋಡ್ಯಾನ.
ಈ ಸುಂದರ ಚಲವೇಕೆ ಅವರ ಬಾಣ, ಅವರ ನೋಡಿ ಬೆರಗಾಗ್ಯಾನ.
ಹೌದಾ?
ಸುಂದರ ಚಲವೇಕೆ ಅವರ ಬಾಣ, ಅವರ ನೋಡಿ ಬೆರಗಾಗ್ಯಾನ.
ನನ್ನ ಗಂಡಗ ಬಾಜು ಮಾಮಗ, ನನ್ನ ಗಂಡಗ ಇಲ್ಲ ಯವ್ವ ಸಮಾನಾನ, ಹ್ಯಾಂಗ ಮಾಡಲಿ ಜೀವನ.
ಹೌದೌದು.
ನನ್ನ ಗಂಡಗ ಇಲ್ಲ ಯವ್ವ ಸಮಾನಾನ ಹ್ಯಾಂಗ ಮಾಡಲಿ ಜೀವನ.
ನಮ್ಮ ಹೆಣ್ಣು ಮಕ್ಕಳು ಒಯ್ಲಾಕ ಹೋಗಾಣ, ನಿಮ್ಮ ಸಂಬಣಿ ಅಂತೂ ನೋಡ್ಯಾಣ.
ನಮ್ಮ ಹೆಣ್ಮಕ್ಳ ಒಗಿಲಕ್ಕ ಹೋಗಾನ, ನಿಮ್ಮ ಶಂಬ ನಿಂತ ನೋಡ್ಯಾನ.
ನಮ್ಮ ಹೆಂಗಸೂರು ಒಯ್ಲಾಕ ಹೋಗಾಣ, ನಿಮ್ಮ ಸಂಬಣಿ ಅಂತೂ ನೋಡ್ಯಾಣ.
ನಮ್ಮ ಹೆಂಗಸರ ಒಗಿಲಕ್ಕ ಹೋಗಾನ, ನಿಮ್ಮ ಶಂಬ ನಿಂತ ನೋಡ್ಯಾನ.
ಏ ಸುಂದರ ಚಲವೇಕಿ ಅವರ ಬಾನ, ಅವರ ನೋಡಿ ಬ್ಯಾರಗಾಗ್ಯಾನ.
ಹೌದ.
ಸುಂದರ ಚಲವೇಕೆ ಅವರ ಬಾನ, ಅವರ ನೋಡಿ ಬ್ಯಾರಗಾಗ್ಯಾನ.
ನನ್ನ ಗಂಡಾಗ ಇಲ್ಲ ಯವ್ವ ಸಮಾನಾನ ಹ್ಯಾಂಗ ಮಾಡಲಿ ಜೀವನ. ಮಧು ಮಮಗ ಇಲ್ಲ ಯವ್ವ ಸಮಾನಾನ ಹ್ಯಾಂಗ ಮಾಡಲಿ ಜೀವನ.
ಏ ಅವ್ರ ಮ್ಯಾಲ ಮನಸ ಮಾಡ್ಯಾನ, ಹೊತ್ತಗೊಂಡು ತಾನು ನಡೆದಾನ.
ಯಾವರ ಮ್ಯಾಲ ಮನಸ್ಸ ಮಾಡ್ಯಾನ, ಒತ್ತಗೊಂಡ ತಾನು ನಡೆದಾನ.
ಏ ಅವ್ರ ಮ್ಯಾಲ ಅವ್ರ ಮ್ಯಾಲ ಅವ್ರ ಮ್ಯಾಲ ಮನಸ ಮಾಡ್ಯಾನ, ಹೊತ್ತಗೊಂಡು ತಾನು ನಡೆದಾನ.
ಏನು? ಯಾವರ ಮ್ಯಾಲ ಮನಸ್ಸ ಮಾಡ್ಯಾನ, ಒತ್ತಗೊಂಡ ತಾನು ನಡೆದಾನ.
ಏ ಕೂಡ್ಯಾರು ಎಲ್ಲಾರು ಆಚಾನ, ಬಡಗಿ ಕಲ್ಲ ಕೈಯಾಗ ಹಿಡ್ದಾರೇನ.
ಹೌದು.
ಕೂಡ್ಯಾರು ಎಲ್ಲಾರು ಆಚೇನ, ಬಡಗಿ ಕಲ್ಲ ಕೈಯಾಗ ಹಿಡ್ದಾರೇನ.
ನನ್ನ ಗಂಡಾಗ ಇಲ್ಲ ಯವ್ವ ಸಮಾನಾನ ಹ್ಯಾಂಗ ಮಾಡಲಿ ಜೀವನ. ನನ್ನ ಗಂಡಾಗ ಇಲ್ಲ ಯವ್ವ ಸಮಾನಾನ ಹ್ಯಾಂಗ ಮಾಡಲಿ ಜೀವನ.
ಏ ಅವ್ರ ಮ್ಯಾಲ ಮನಸ ಮಾಡ್ಯಾನ, ಹೊತ್ತಗೊಂಡ ತಾನು ನಡೆದಾನ.
ಯಾವರ ಮ್ಯಾಲ ಮನಸ್ಸ ಮಾಡ್ಯಾನ, ಒತ್ತಗೊಂಡ ತಾನು ನಡೆದಾನ.
ಏ ಅವ್ರ ಮ್ಯಾಲ ಮನಸ ಮಾಡ್ಯಾನ, ಹೊತ್ತಗೊಂಡ ತಾನು ನಡೆದಾನ.
ಅವರ ಮ್ಯಾಲ ಮನಸ್ಸ ಮಾಡ್ಯಾನ, ಒತ್ತಗೊಂಡ ತಾನು ನಡೆದಾನ.
ಏ ಕೂಡ್ಯಾರು ಎಲ್ಲಾರು ಆಚಾನ, ಬಡಗಿ ಕಲ್ಲ ಕೈಯಾಗ ಹಿಡ್ದಾರೇನ.
ಹಿಡದಾರೇನ.
ಕೂಡ್ಯಾರು ಎಲ್ಲಾರ ಆಚೇನ, ಬಡಗಿ ಕಲ್ಲ ಕೈಯಾಗ ಹಿಡ್ದಾರೇನ.
ನನ್ನ ಗಂಡಾಗ ಇಲ್ಲ ಯವ್ವ ಸಮಾನಾನ ಹೆಂಗ ಮಾಡಲಿ ಜೀವನ. ನನ್ನ ಗಂಡಾಗ ಇಲ್ಲ ಯವ್ವ ಸಮಾನಾನ ಹೆಂಗ ಮಾಡಲಿ ಜೀವನ.
ಏ ಏಟೇನ ಮ್ಯಾಲ ಹೆಂಗ್ ಹಿಡಿದ್ರು?
ಏನು?
ಹೌದು, ತೆಗಿಯ ತಾಡಪತ್ರನ.
ಹೊಡಿ ಹೊಡಿ. ಆ ಹಾಡೋರ್ಕಿನ ಅವಂದ ಭಾಳ ನೋಡಪ್ಪ ನಮ್ಮ ಅಣ್ಣಂದ.
ಯಾ ಪುರಾಣಿಕರ್ ಬಿಡು ಒಟ್ಟಾಡಿಗೆ ಅವಂದೇ ಹೆಚ್ಚಾಗೈತಿ.
ಕೆಟ್ಟ ಕೂಗುಡ್ಯಾವ ಮತ್ತೆ.
ಹೌದೌದು, ಒಳಗೆ ಬಿದ್ದೈತಿ ಪರಮಾತ್ಮ ಏನ್ ಮಾಡವ.
ಇರ್ಲಿ.
ಹಾ ಹಾ ಹಾ
ಅದಕ್ಕ ಹುಡುಗ ಭಾಳ ಚಂದ ಮಾತಾಡಿ ಹಾಡ ಹಾಡಿ
ಅಟ್ಟೆ ತಂದು ಜಿಗದಾಡಿ ಹೆಂಗೆ ಕೂತಾರ ನೋಡು ಇವನು. ಯಾಕೆ ಕೂತಾರ
ಹೆಂಗಾಗ್ಯದ?
ಅವಳ ಕುಬಸ ಮಾಡ್ಕೊಂಡಿರೋದ್ರಿ.
ಅದಕ್ಕ ಜ್ಞಾನಿಗಳಾದಂಥವ್ರು ಮಾತಿನೊಳಗ ಒಂದ ಮಾತ ಏನ್ ಹೇಳ್ತಾರಪ್ಪ ಅಂದ್ರ,
ಹಾ ಏನಾತ? ಏ ಸಾಕು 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 ಸಾಕು, ತಗೊಳ್ಬರ್ರಿ, ಮೈಕ್ ಕೊಡ್ರಿ ಅವ್ರಿಗೆ.
ಏನಾತ? ತೊಗೊಂಬರ್ರಿ, ಓದ್ ಬರ್ರಿ, ಓದ್ ಬರ್ರಿ, ಬಾ ದಾಟಿ ಬಾಜಿ ಓದ್ ಅಲ್ಲಿ.
ಯಾವ ನಮ್ಮ ಶ್ರೀ ಬೀರಲಿಂಗೇಶ್ವರ ಕಲಾಗಾಯನ ಸಂಘ ಸಾಕಿನ ಗೋವನಕೊಪ್ಪ ನಮ್ಮ ಸವಾಲು ಹೆಂಗದಪ್ಪ ಅಂತ ಕೇಳಿದ್ರೆ, ಒಂದನೇ ಸವಾಲ ಯಾವನು ಏನು ಅನ್ನು ಏನದ ಏನಿಯಲ್ಲಿ ಏನುತ್ತೇನೆ. ಎರಡನೇ ಸವಾಲ ಯಾವನು ಏನದ ಏನಿಯಿಂದ ಏನನ ಏನವನ್ನು ಏನಿದನು. ಮೂರನೇ ಸವಾಲ ಯಾವನು ಏನ ಏನಿನ ಯಾವನ ಏನ ಏನ. ನಾಲ್ಕನೇ ಸವಾಲ ಯಾವಳು ಏನಿಸುವ ಏನೇ ಏನದಲ್ಲಿ ಏನ ಏನರಾಗುವವರು. ಐದನೇ ಸವಾಲ ಯಾವಳು ಏನ ಏನನೆದುರಿಗೆ ನಮ ಏನಸ್ಕಾರ ಮುದ್ರೆವೆಂಬ ಏನ ಲೋಕದ ಏನೇ ಇದೆ. ಆರನೇ ಸವಾಲ ಯಾವಳು ಏನಾದೇವಿ ಏನ ಏನರ ಏನನು.
ನಿಮ್ಮೂರೇ.
ಹೌದು, ಎಲ್ಲ ಹೋದ್ರಪ್ಪ.
ಮಾಯಮ್ಮದೇವಿ ಡೊಳ್ಳಿನ ಗಾಯನ ಸಂಘದವರು ತಮ್ಮ ಸವಾಲು ರೆಡಿ ಇದ್ರೆ ತೆಗೆದುಕೊಂಡು ಬರ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ. ಎರಡೂ ಮೇಳದವರಿಗೆ ಸರಿಯಾದ ವೇಳೆ ಕೊಟ್ಟಿವಿ. ಆ ವೇಳೆಗೆ ನಾವು ಸರಿಯಾಗಿ ಪ್ರಶ್ನೆ ಚೀಟಿಗಳನ್ನು ತೆಗೆದುಕೊಂಡು ಇವ್ರದೊಂದು ಅವರಿಗೆ, ಅವ್ರದ್ದೊಂದು ಇವರಿಗೆ, ನಮ್ಮ ಕಡೆ ಕಮಿಟಿಯಾಗಿ ಇಟ್ಕೊಂಡು 45 ನಿಮಿಷ ನಾವು ಎರಡೂ ಮೇಳಕ್ಕೆ ಅವಕಾಶ ಕೊಡ್ತಾ ಇದ್ದೀವಿ. ಯಾವ ಮೇಳದವ್ರು ಹೆಚ್ಚಿಗೆ ಪ್ರಶ್ನೆಗಳನ್ನು ಬಡಿತಾರಲ್ಲ ಅವರಿಗೆ ಮತ್ತೆ ಕಮಿಟಿ ತೀರ್ಮಾನ ಆಗ್ಯದ, ಕಮಿಟಿ ತೀರ್ಮಾನ ಪ್ರಕಾರ ನೆರವೇರಿಸ್ತಾ ಇದ್ದೀವಿ.
ಆ ಅವನದಿನ ಹೊತ್ತು ಮುನಿಗಿವ್ರು ಒಂದು ಕುದುರೆ ಕಡಿಮೆ ಆಗುವತ್ತ.
ಸರ್, ಒಂದು ನಿಮಿಷ ನಿಮ್ಗೆ ಒಂದು 2 ನಿಮಿಷ ಅವಕಾಶ ಕೊಡ್ತೀವಿ. ಪ್ರಶ್ನೆಗಳನ್ನು ದಯಮಾಡಿ ಬರ್ದಿದ್ರೆ ತಂದು ಕೊಡಬೇಕು, ಇಲ್ಲಂದ್ರೆ ಇಲ್ಲಂತ ಹೇಳಿಬಿಡ್ಬೇಕು.
ಹಾ ಬರ್ರಿ,
ನಾವು ಸವಾಲ ಹಾಕೋದಿಲ್ಲ ಅಂತ ಹೇಳ್ಯಾವ್ರಿ ಸರ್. ಮತ್ತು ಇನ್ನೊಂದು ಏನು ರೀ, ನಿಮ್ಮನ್ನ ಏನು ಕೇಳಿದೇವು ನಾವು, ಎಲ್ಲಕ್ಕೆಲ್ಲ ಆಡಕ್ಕಂದ್ರೆ ನಾವು ಸವಾಲು ಹಾಕೋದಿಲ್ಲ ಎರಡನೇ ರೌಂಡಕ್ಕೆ. ನೀವು ಪೈಲೇದು ಏನು ನಿರ್ಣಯ ತೊಗೊಂಡ ಅದೇ ಪ್ರಕಾರ ಸವಾಲು ಹಾಕ್ತೀನ ಹಾಕ್ತೇವೆ ಅಂತ ಹೇಳ್ಯಾರ ನಾವು. ಮತ್ತು ಇಲ್ಲಿ ಬಂದು ಈ ನಮ್ನಿ ಮಾಡ್ರಿ ಹೆಂಗೆ ರೀ
ನಿಮ್ಮ ನಿರ್ಣಯ ಕೇಳಿ ನಾವು ಮಾಡಕ್ಕೆ ಬಂದಿಲ್ಲ ಇಬ್ಬರದು. ಬೇಕಾದ್ರೆ ಹಾಡ್ಬೋದು, ಬೇಡಾದ್ರೆ ಬಿಡ್ಬೋದು.
ಓಕೆ.
ನಾವು ದವಿದವ್ರನ್ನ ಕೇಳಿದೆವು, ಅಟ್ರನ್ನು ಕೇಳಿದೆವು, ನಿಮ್ಮ ಕೈಯಾಗ ಚೀಟಿ ಕೊಟ್ಟದೆವು.
ನೀವು ಸರ್?
ನಾ ಹೇಳ್ತಾನೆ ಕೇಳ್ರಿ, ಕುಸ್ತಿಗೆ ದಿಲ್ಲಿದಿಂದ ಬಂದಿರ್ತಾನು, ಸಿಕಂದರ್ ಶೇಖು ಬಂದಿರ್ತಾನ, ಅವ ಆಘಾತ ಬೀಳ್ತಾನ, ಆಗೋದಿಲ್ಲ ಅಂತೇಳಿ. ಅದನ್ನ ಯಾರಿಗೆ ಕೊಡ್ತೀರಿ ಡಾಲ? ಆಗೋದಿಲ್ಲ ಅಂದ್ರೆ ನೀ ಸೋತಾಗ ನಾವೇನು ಮಾಡೋನು?
ಸೋತಾಗ ಯಾರು ಸೋತಾರೋ ಯಾರು ಗೆದ್ದಾರೋ ಅನ್ನೋದು ಇಲ್ಲಿ ದೈವಕ್ಕೆ ಗೊತ್ತೈತಲ್ರಿ ನಾ.
ಎಲ್ಲ ಗೊತ್ತೈತಿ ನೋಡ್ರಿ.
ಹಾಂ,
ಹಾಡಾಕ್ ಬಂದಾರೆ ಅಂದ್ರೆ ಟೆಗರಿನ ಕಾಳಗ ಹಚ್ಚಿರ್ತೀವ. ಒಂದು ಟೆಗರಿ ಗುದ್ದಾಕ್ ಹೋದಾಗ ಒಂದು ಟೆಗರಿ ಮಂದ್ಯಾಗ ಓಡ್ತಂದ್ರೆ ಸೋತೋ ಗೆತ್ತು.
ಎಲ್ಲರಿಗೂ ಒಂದ ನ್ಯಾಯ.
ಸರ್ ಒಂದು ಮಾತ್ರಿ
ನೀ ಅದು ಅಲ್ಲಿ ನೀ ಹಿಂಗೆ ಮಾಡ್ತೀವಿ ನಾವು ಮಾಡೋದಿಲ್ಲ ಅಂದ್ರೆ ನಿನ್ನ ಮರ್ಜಿ ಅದು, ನಾವೇನು ಹೇಳಕ್ಕಿಲ್ಲ
ಸರ್. ಆ ಪ್ರಕಾರ ಆದ್ರೆ ಹ್ಯಾಂಡಿಬಿಲ್ದಾಗ ಏನು ಬಿಟ್ಟಾರ ನೀವು, ಆ ರೂಲ್ಸ್ ಇದ್ರಾಗಿಲ್ಲ.
ಅಲ್ರಿ. ಅದ ರೂಲ್ಸ ಬಿಡ್ತು ಅಂತ ಹೇಳಿಲ್ಲ ನಿಮ್ಗೆ.
ಪೈಲೆ ನೀವು ಪೈಲೆ ಏನು ನೀವು ರೂಲ್ಸ್ ಹೇಳ್ಯಾರಲ್ಲ ಆ ಥರ ಹೊಳ್ಳಿ ಸವಾಲ್ ಹಾಕ್ತೇನಂತ ನಮಗೆ ಹೇಳಿಲ್ಲ.
ನಾ ಹೇಳುದ ಕೇಳ್ರಿ, ನಿಮ್ಮ ಜೋಡಿ ಮಾತಾಡಕ್ ಬಂದಿಲ್ಲ ನಾವು. ನಿಂದ್ರಿ, ನಿಮ್ಮ ಜೋಡಿ ನಾವು ಮಾತಾಡಕ್ ಬಂದಿಲ್ಲ.
ನೀವು ಹಾಡಿಕೆದ ಏನು ಜಾಹೀರಾತು ಬಿಟ್ಟಿರಲಿ ಆ ಥರ ನಿಮ್ಮ ರೂಲ್ಸ್ ಇದನ್ನ ಹೇಳಿಲ್ಲ. ಪೈಲೆ ಆ ಥರ ಒಳಗೆ ಕೊಟ್ಟಿಲ್ಲ ನೀವು.
ಏ ನೀವು ಯಾರೂ ಮಾತಾಡಬೇಡ್ರಿ, ನಮ್ಮದು ಫೈನಲ್ ಆಗೈತಿ ಸರ್, ಇಳಿದು ಬಿಡ.
ಆ ಥರ ಇಲ್ಲಿ ಮತ್ತೆ ಆ ಪ್ರಕಾರ ಆದ್ರೆ ಮತ್ತೆ ಚೀಟಿ ಹಾಕ್ರಲ್ಲಿ ಅಲ್ಲೇ ಗಣಪತಿ ಮುಂದೆ ಯಾರಿಗೆ ಹೋದೈತಿ ಹೋದೈತಿ ಲಾಟ್ ಆರ್ಸ್ರಿ, ಲಾಟ್ ಆರ್ಸ್ರಿ, ಯಾರಿಗೆ ಹೋದೈತಿ ಹೋದೈತಿ.
ತಮ್ಮ ಏ ನೀ ಸುಮ್ ಕೊಡು, ನೀ ಸುಮ್ ಕೊಡು.
ಇದ್ರದ್ದು ಗೊತ್ತಾಗೈತೆ ನಮಗೆ ಬಾಣ ಏನದು ಏನು ನಮ್ಗೆ ಗೊತ್ತೈತಿ. ನೀವು ಏನು ನಿರ್ಣಯ ತಗೋತಾರ ತೋರಿ ಸರ್.
ಆಯ್ತು, ನೀವು ಹಾಡ ಹಾಡ್ರಿ.
ಹತ್ತಕ್ಕೊತ್ತು ಹಾಕಿದ್ದು ನಾವು ಹೊಡೆದೆವು, ಅವರು ಹೊಡೆದರು. ಮತ್ತೆ ಏನು ನಿಮ್ಮ ಡಿಸಿಷನ್ ಮತ್ತಿನ್ನು.
ಅದಕ್ಕೆ ಹಾಡ ಹಾಡ್ರಿ, ಹಾಡ ಹಾಡ್ರಿ ಸರ್, ಹಾಡ್ರಿ. ಡಿಸಿಷನ್
ಹಾಂ ಹಾಂ, ವಾವ್. ನಮ್ಮ ಕರಿಯಪ್ಪನ ಹೆಂಗೆ ಹೇಳ್ತಾನ ಹಂಗೆ ಕೇಳ್ರಿ, ಎರಡು ಮೇಲ್ನವ್ರು. ಹಾಂ, ಗಜಮ ಏನು ಮಾಡ್ತಿ ಬಿಡ ಮರನ, ನೀ ಏನು ಚಲೋಲ್ಲ, ಡೈರೆಕ್ಟ್ ಹೋಗ್ಯಾನ ಇಲ್ಲೇ ಗಜಮಕ್ಕ.
ಹಲೋ ಹಲೋ.
ಹಲೋ.
ಕಲ್ಲಾಗಿ ಬಿದ್ದೇತೋ ಮರ್ತೇಕೆನ, ಮತ್ತ್ಯಾಂಗ ಬಂತೋ ಹೇಳೋ ನೇನ.
ಏ ಕಲ್ಲಾಗಿ ಬಿದ್ದಿತ್ತ ಮರ್ತೇಕೆನ, ಮತ್ತೆ ಹಂಗ ಬಂತ ಹೇಳನೇನ.
ಏ ಕಲ್ಲಾಗಿ ಬಿದ್ದೇತೋ ಮರ್ತೇಕೆನ, ಮತ್ತ್ಯಾಂಗ ಬಂತೋ ಹೇಳೋ ನೇನ.
ಏ ಕಲ್ಲಾಗಿ ಬಿದ್ದಿತ್ತ ಮರ್ತೇಕೆನ, ಮತ್ತೆ ಹಂಗ ಬಂತ ಹೇಳನೇನ.
ಏ ಸೌಡ ಶಂಕರ ಅಂದಾರೇನ, ನಾದ್ರ ಬಿಡೋದಿಲ್ಲ ಮುಂದಕ್ ನಿನ್ನ.
ಹೌದು,
ಸೌಡ ಶಂಕರ ಅಂದಾರೇನ, ನಾದ್ರ ಬಿಡೋದಿಲ್ಲ ಮುಂದಕ್ ನಿನ್ನ.
ನನ್ನ ಗಂಡಗ ಎಲ್ಲ ನೋಡ ಸಾಮಾನ, ಹೆಂಗ ಮಾಡಲಿ ಜೀವನ. ನನ್ನ ಗಂಡಗ ಎಲ್ಲ ನೋಡ ಸಮಾನ, ಹೆಂಗ ಮಾಡಲಿ ಜೀವನ.
ಏ ಮಟ್ಯಾಳ ಜಗದಾಗ ವಾಹೇನ, ಆಯಮ್ಮ ದೇವಿಗೆ ಮಾಡಿ ಶರಣ.
ಏ ಮಟ್ಯಾಳ ಜಗದಾಗ ವಾಯೇನ, ಮಾಯಮ್ಮ ದೇವಿಗೆ ಮಾಡು ಶರಣ.
ಏ ಮಟ್ಯಾಳ ಜಗದಾಗ ವಾಹೇನ, ಮಾಯಮ್ಮ ದೇವಿಗೆ ಮಾಡಿ ಶರಣ.
ಮಟ್ಯಾಳ ಜಗದಾಗ ವಾಯೇನ, ಮಾಯಮ್ಮ ದೇವಿಗೆ ಮಾಡಿ ಶರಣ.
ಏ ರಾಯಣ್ಣ ಬರದಾನ ಈ ಕವನ, ಸಂಗೀತ ಮಾಡ್ಯಾಳ ಗಾಯನ.
ಏನ
ರಾಯಣ್ಣ ಬರದಾನ ಈ ಕವನ, ಸಂಗೀತ ಮಾಡ್ಯಾಳ ಗಾಯನ.
ಏ ಗಂಡಗ ಎಲ್ಲ ನೋಡ ಸಾಮಾನ, ಹೆಂಗ ಮಾಡಲಿ ಜೀವನ. ಏ ಗಂಡಗ ಎಲ್ಲ ನೋಡ ಸಾಮಾನ, ನಾ ಹೆಂಗ ಮಾಡಲಿ ಜೀವನ.